ಆತ್ಮೀಯ ಸಾರಿಗೆ ಸಹೋದರರೇ ಮತ್ತೆ ನನ್ನ ಆತ್ಮೀಯ ಸಾರಿಗೆಯ ಹಿರಿಯ ಸಿಬ್ಬಂದಿಗಳೇ, ನಾನು ನಿಮ್ಮ Chandru. ಸ್ನೇಹಿತರೆ, ನಿನ್ನೆ ಮಧ್ಯಾಹ್ನ ವಿಜಯಪಥ ಪತ್ರಿಕೆಯಲ್ಲಿ ಒಂದು ಸುದ್ದಿಯನ್ನ ಓದಿದೆ. ಆದ್ರೆ ಓದಿ ತುಂಬಾ ಆಘಾತ ಆಯಿತು. ಯಾಕಂದ್ರೆ 2020 ಮತ್ತು 2021ರಲ್ಲಿ ಸಾರಿಗೆ ನೌಕರರು ನಮ್ಮ ನ್ಯಾಯಯುತ ಬೇಡಿಕೆ ಈಡೇರಿಕೆಗಾಗಿ ಏನು ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಸರ್ಕಾರ ಮತ್ತು ಆಡಳಿತ ಮಂಡಳಿ ಸಾರಿಗೆ ನೌಕರರು ಮತ್ತು ಅವರ ಕುಟುಂಬ ಸದಸ್ಯರ ಮೇಲೆ ಪೊಲೀಸ್ ಕೇಸುಗಳನ್ನ ಏನು ಹಾಕಿದ್ರು, ಆ ಪೊಲೀಸ್ ಕೇಸುಗಳನ್ನ ಹಿಂಪಡೆಯಲು ಈಗಾಗಲೇ ಒಂದು ಅಧಿಕಾರಿ ಹತ್ರ ಮಾತಾಡಿದ್ದೀವಿ. ಅವ್ರಿಗೆ 5,000 ರೂಪಾಯಿ ಲಂಚ ಕೊಡಬೇಕು, ಅದಕ್ಕೋಸ್ಕರ ಮೊದಲು 3,000 ರೂಪಾಯಿ ಕೊಡಿ, ತದನಂತರ 2,000 ರೂಪಾಯಿ ಕೊಡುವರಂತೆ ಎಂಬ ವಿಚಾರವನ್ನ ಈ ಪತ್ರಿಕೆಯ ವರದಿಯಲ್ಲಿ ಓದಿದೆ. ಅದರಲ್ಲೂ ಇವರಿಗೆ ಫೋನ್ ಪೇ, ಗೂಗಲ್ ಪೇ ಬೇಡವಂತೆ, ಹಾರ್ಡ್ ಕ್ಯಾಶ್ ಬೇಕಂತೆ. ಸೊ ಈ ವಿಚಾರವನ್ನು ಓದಿ ನಿಜಕ್ಕೂ ನನಗೆ ಒಂದು ರೀತಿಯಲ್ಲಿ ಆಘಾತ ಮತ್ತೆ ಆತಂಕ ಎರಡೂ ಆಯ್ತು. ಯಾಕಂದ್ರೆ ವಜಾಗೊಂಡ ನೌಕರರ ಬಳಿಯಲ್ಲೂ ಸಹ ಈ ಸಂಘಟನೆಯ ನಾಯಕರುಗಳು ಯಾರು, ಸಂಘಟನೆ ಯಾವುದು ಅಂತ ಪತ್ರಿಕೆಯಲ್ಲಿ ಇನ್ನೂ ಬರ್ದಿಲ್ಲ. ಆದ್ರೆ ಈ ರೀತಿಯಲ್ಲೂ ಸಹ ನೌಕರನ್ನ ಸುಲಿಗೆ ಮಾಡ್ಬೋದಾ, ಕಿರುಕುಳ ಕೊಡ್ಬೋದಾ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಈಗಾಗ್ಲೇ ಆ ವಜಾಗೊಂಡ ನೌಕರರು ಇನ್ನೂ ಕೆಲಸಕ್ಕೂ ಸಹ ಬಂದಿಲ್ವಂತೆ. ಕೆಲಸಕ್ಕೆ ಬಾರದೆ ಇನ್ನೂ ಹೊರಗಡೆ ಕಷ್ಟ ಪಡ್ತಾ ಇರೋ ಆ ನೌಕರರ ಬಳಿಲಿ ಯಾವ ನೈತಿಕತೆ ಇದೆ ಇವ್ರು ನಾಯಕರಂತ ಹೇಳ್ಕೊಳ್ಳೋದಕ್ಕೆ? ಇವ್ರು ನಿಜಕ್ಕೂ ನಾಯಕರ, ಅನಾಲಾಯಕಗಳ? ಇದು ಒಂದು ರೀತಿ ಏಳ್ ತಿನ್ನುವಂತ ಕೆಲಸಗಳು. ಈ ಕೆಲಸ ಮಾಡೋದಕ್ಕೆ ಯಾರಾದ್ರೂ ತಲೆ ಹಿಡಿಯೋದ್ ಕೆಲಸ ಮಾಡ್ಬೋದಾಗಿತ್ತು ಇವರು. ಸ್ನೇಹಿತರೆ, ನಿಮ್ಗೆಲ್ಲ ಈಗಾಗಲೇ ತಿಳಿದಂತೆ ಹಿಂದಿನ ಸರ್ಕಾರ ಇದ್ದ ಸಮಯದಲ್ಲಿ ಯಾವುದೋ ಒಂದು ಸಂಘಟನೆ ಆಯ್ದ ಕೆಲವು ಪೊಲೀಸ್ ಕೇಸ್ಗಳನ್ನ ಮಾತ್ರ ಕೊಟ್ಟು ಸುಮ್ಮನಾಗ್ಬಿಟ್ರು. ಆದ್ರೆ ಏನು ಸರ್ಕಾರದ ಮುಂದೆ ಸತತವಾಗಿ KSRTC ನೌಕರ ಕೂಟ ಪೊಲೀಸ್ ಕೇಸ್ಗಳನ್ನ ಹಿಂಪಡೆಯುವ ನಿಟ್ಟಿನಲ್ಲಿ ಎಲ್ಲ ರಾಜ್ಯದ ಮೂಲೆ ಮೂಲೆ ಕೇಸುಗಳನ್ನ, ಮಾಹಿತಿಗಳನ್ನ ಕಲೆ ಹಾಕಿ ಅವುಗಳನ್ನ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿ, ತದನಂತರವೂ ಬಿಟ್ಟೋಗಿರುವ ಕೇಸುಗಳು ಯಾವ್ದಾದ್ರು ಇದ್ರೆ ಮತ್ತೆ ಕೊಡ್ರಪ್ಪ ಅಂತ ನಾನು ಮತ್ತೆ ವಿಡಿಯೋ ಮಾಡಿ, ನನ್ನ ಫೇಸ್ಬುಕ್ ಅಲ್ಲಿ ಇನ್ನೂ ಆ ವಿಡಿಯೋ ಇದೆ, ನೋಡ್ಬೋದು ನೀವು. ಅದನ್ನ ಹಾಕಿ ಅಲ್ಲಿಂದನೂ ಕೆಲವು ಕೇಸುಗಳ ಮಾಹಿತಿಗಳನ್ನು ಪಡೆದು ಅದನ್ನ ಗೃಹ ಮಂತ್ರಿಗಳಿಗೆ ಸಲ್ಲಿಸಿ ಅಲ್ಲಿಂದ ಗೃಹ ಇಲಾಖೆಯ 4 ಕಚೇರಿಗಳಲ್ಲಿ ಅದನ್ನು ಸುತ್ತಾಡಿ ತದನಂತರ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗಳಿಗೆ ಅದನ್ನ ತಲುಪುವಂತೆ ನೋಡಿಕೊಂಡು ಅಲ್ಲಿ ಪಿಪಿಗಳ ಕಡೆಯಿಂದ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಮತ್ತೆ ರಿವರ್ಸ್ ಅದೇ ರೀತಿಯಲ್ಲಿ ಬಂದು ಸರ್ಕಾರದಿಂದ ಹಿಂಪಡೆಯುವ ನಿಟ್ಟಿನಲ್ಲಿ ಕಮಿಟಿ ಮುಂದೆ ಹೋಗುವ ನಿಟ್ಟಿನಲ್ಲಿ ನಾವು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಂದನ್ನು ಫಾಲೋ ಮಾಡ್ತಾ ಇದ್ದೀವಿ. ಇದನ್ನ ಅರಿತ ಈ ನಾಯಕರುಗಳು ಸಂಬಂಧಪಟ್ಟ ಆ ವ್ಯಕ್ತಿಗಳ ಬಳಿಯಲ್ಲಿ ಹಣದ ಸುಲಿಗೆ ಮಾಡೋದಕ್ಕೆ ನಿಂತಿದ್ದಾರಲ್ಲ, ನಿಜಕ್ಕೂ ನಾಚಿಕೆ ಪಡುವಂತ ವಿಚಾರ ನಾಯಕರು ಅಂತ ಹೇಳ್ಕೊಳ್ಳೋಕೆ. ಇನ್ನು ಹಲವು ಸುಲಿಗೆ ಮಾಡುವಂತ ವಿಚಾರಗಳನ್ನ ಪತ್ರಿಕೆಯಲ್ಲಿ ಹಾಕಿದ್ದಾರೆ, ಅದ್ರ ಬಗ್ಗೆ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಯಾರೋ ತಪ್ಪು ಮಾಡಿದವರು ನಮ್ಮ ಸಂಸ್ಥೆಯಲ್ಲಿ ಮೊದಲಿಂದ ತಪ್ಪು ಮಾಡಿ ದುಡ್ಡು ಕೊಡ್ತಾ ಇರೋದು ನಡೀತಾ ಇರುವಂತ ವಿಚಾರಗಳು. ಆದ್ರೆ ಅಮಾಯಕ ಹೋರಾಟ ಮಾಡಿ ಹೋರಾಟದಿಂದ ವಜಾಗೊಂಡು ಪೊಲೀಸ್ ಕೇಸ್ ಹಾಕ್ಸ್ಕೊಂಡಿದ್ದಾರೆ, ಇವ್ರ ಹತ್ರನೂ ದುಡ್ಡು ಕೀಳ್ತಾ ಇದ್ದಾರಲ್ಲ, ಸುಲಿಗೆ ಮಾಡ್ತಾ ಇದ್ದಾರಲ್ಲ, ನಿಜಕ್ಕೂ ಇವ್ರಿಗೆ ಏನಂತ ಹೇಳ್ಬೇಕಂತ ನನ್ಗೆ ಗೊತ್ತಿಲ್ಲ. ಈ ಆಡಿಯೋ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಆ ರೀತಿಯಲ್ಲಿ ಯಾವುದೇ ಅಧಿಕಾರಿ ಏನು ಲಂಚ ಕೇಳ್ತಾ ಇಲ್ಲ. ಇವರು ತಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕೆ, ಸಂಘವನ್ನ ನಡೆಸ್ಕೊಂಡು ಹೋಗೋದಕ್ಕೆ, ತಮ್ಮ ಸಂಘದ ಅಸ್ತಿತ್ವಗಳನ್ನ ಉಳಿಸ್ಕೊಳ್ಳೋಕೆ ಈ ರೀತಿಯ ಸುಳ್ಳು ಮಾಹಿತಿಯನ್ನು ಹರಡ್ತಾ ಇದ್ದಾರೆ. ಯಾರು ಯಾರಿಗೂ ಯಾವುದೇ ಹಣವನ್ನ ಕೊಡುವ ಅವಶ್ಯಕತೆ ಇಲ್ಲ. ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಏನು ಕೇಸುಗಳು ಸಂಬಂಧಪಟ್ಟ ಪಿಪಿಗಳಿಂದ ಅಭಿಪ್ರಾಯಗಳೆಲ್ಲ ಬಂದು ಒಂದು ಹಂತಕ್ಕೆ ಹಿಂಪಡೆಯಲು ಕಮಿಟಿ ಮುಂದೆ ಹೋಗಿದ್ದಾವೆ, ಇನ್ನು ಹೋಗ್ತಾವೂ ಸಹ. ಸೊ ಸ್ನೇಹಿತರೆ, ಈ ಆಡಿಯೋನ ಎಲ್ಲ ನಮ್ಮ ನೌಕರಿಗೆ ತಲುಪುವಂತೆ ಶೇರ್ ಮಾಡಿ. ಯಾರು ಯಾರಿಗೂ ಈ ರೀತಿಯ ಸುಲಿಗೆ ಮಾಡುವ ನಾಯಕರಿಗೆ ಹಣವನ್ನು ನೀಡಬಾರ್ದು ಅಂತ ವಿನಂತಿಸಿಕೊಳ್ಳುತ್ತಾ ಈ ಆಡಿಯೋನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.